ಸಮಾಜದಲ್ಲಿ ಒಬ್ಬರ ಜೀವನಕ್ಕೆ ಆಸರೆಯಾಗಿ ಜಯಂತಿ ಆಚರಿಸೋಣ ಚರಣಜೀತ್ ಅಣುದುರೆ. ಕರವೇ ಸ್ವಾಭಿಮಾನಿ ಬಣ ಜಿಲ್ಲಾಧ್ಯಕ್ಷ. ಶನಿವಾರ ಅವರು ಚಟದಲ್ಲಿ ಗ್ರಾಮದ ಸಮೀಪದಲ್ಲಿರುವ ನವಜೀವನ ಕುಷ್ಟರೋಗಿ ಆಶ್ರಮಕ್ಕೆ ಭೇಟಿ ನೀಡಿ ಡ.ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿ ನಿಮಿತ್ಯ ಅಲ್ಲಿನ ಅಂಬೇಡ್ಕರ್ ರವರ ಮೂರ್ತಿಗೆ ಪೂಜೆ ಸಲ್ಲಿಸಿ ಹೂವಿನ ಮಾಲಾರ್ಪಣೆ ಮಾಡಿ ಬಡು ಜನರಿಗೆ ಬ್ಲೆಯಂಕಿಟ್ ವಿತರಣೆ ಮಾಡಿದರು ಮತ್ತು ಜನರ ಸಮಸ್ಯೆಗಳನ್ನು ಆಲಿಸುತ್ತಾ ಅವರು ರಸ್ತೆ ಲೈಟ್ ಮತಿನಿತ್ತರ ಸಮಸ್ಯೆ ಹಾಗೂ ಕುಂದು ಕೊರತೆಯ ಬಗ್ಗೆ ಸ್ಥಳೀಯ ಅಧಿಕಾರಿಗಳು ಈ ಸ್ಥಳಕ್ಕೆ ಭೇಟಿ ನೀಡಿ ಮಾಧ್ಯಮದವರ ಸಮಸ್ಯೆಗಳು ಇತ್ಯರ್ಥವಾಗಬೇಕು.
ತಗೋ ಕುಡುಕೆ ತಾನೆ ಬಿ ಕುಡು ಕುಡು. ಫೋಟೋಕ್ಕೆ ಇಲ್ಲಿ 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 ಕೊಟ್ಟಿಲ್ಲ. ಒಬ್ಬರೇ ಕೊಡಲ್ಲ.
ಅಲ್ಲಿನ ಜನರಿಗೆ ಹಾಗೂ ರೋಗಿಗಳಿಗೆ ನೀಡಿದ ಬ್ಲಿಂಕಿಟನ್ನು ಸ್ವೀಕರಿಸಿದರು ಅವರು ಚರಣಜೀತ್ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾಧ್ಯಕ್ಷರು ಬೀದರ್ ರವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಅವರು ಸಮಾಜದಲ್ಲಿ ಅಭಿನಂದಿಸಿದರು.
ಹಾಂ ತಗೋರಿ. ಹಾಂ ಹಾಂ ತಗೋರಿ. ಈಗ ಹೇಳ್ರಿ, ತಗೋರಮ್ಮ ಬಿಸ್ಕಿಟ್ಗೆ.
ಇದೇ ಸಂದರ್ಭದಲ್ಲಿ ಕೇತನ್ ಪಾಟೀಲ್, ಪ್ರವೀಣ್ ಮೊಳ್ಕೆರ, ದಿನೇಶ್ ಡೋಗ್ರೇಕರ್, ಧನರಾಜ, ಶಾಶ್ವತ, ಸಂಘಟನೆಯ ಪ್ರಮುಖರು ಅನೇಕರು.
ಹ್ಞೂ ತಗೋ, ಏಕ ತಗೋರಿ. ಕಾಯಿನೇ. ಹ್ಞೂ ತಗೋ. ಇಂದು ಕರವೇ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ಮೂರನೇ ಜಯಂತಿ ಅಂಗವಾಗಿ ಚಟ್ನಳ್ಳಿ ಗ್ರಾಮದ ಕುಷ್ಠರೋಗ ಕೇಂದ್ರಕ್ಕೆ ಇವತ್ತು ಭೇಟಿ ಕೊಟ್ಟು ಬ್ಲ್ಯಾಂಕೆಟ್ ಹಾಗೂ ಬಿಸ್ಕೆಟ್ ವಿತರಣೆ ಮಾಡಿದ್ವಿ. ಅದೇ ಅದೇ ಇದರ ಸುಮಾರು ಅರವತ್ತರಿಂದ ಎಪ್ಪತ್ತು ಜನರಿಗೆ ಬ್ಲ್ಯಾಂಕೆಟ್ ವಿತರಣೆ ಮಾಡಿದ್ವಿ. ಹಾಗೂ ಇಲ್ಲಿಂದ ನಾವು ಕೊಂದು ಕೊರತೆಗಳನ್ನು ಆಲಿಸಿದಾಗ ಅವರ ಸಮಸ್ಯೆಗಳನ್ನು ನಾವು ತಿಳ್ಕೊಂಡು ಇವತ್ತು ನಮಗೆ ಗಮನಕ್ಕೆ ಬಂದಾಗ ನಾವು ರಾಜ್ಯ ಸರ್ಕಾರ ಕೇಳೋದೇನೆಂದರೆ, ಈಗ ಬಡ ಕುಟುಂಬದವರಿಗೆ ಇಲ್ಲಿ ರೋಡಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಹಾಗೂ ಈ ಊರಿಗೆ ಬರೋಕ್ಕೆ ದಾರಿ ಇಲ್ಲ, ಹಾಗೂ ಯಾವುದು ಬೋರ್ಡ್ ಸಮಸ್ಯೆ ಇದೆ, ಇಲ್ಲಿ ಯಾವುದು ಬಸ್ ಬರಲ್ಲ, ಮತ್ತು ಈ ಊರಿಗೆ ಯಾವುದೋ ಒಂದು ಥಿಂಗ್ ಪರ್ಟಿಕ್ಯುಲರ್ ಬೋರ್ಡ್ ಅಂತಿಲ್ಲ ಇದಕ್ಕೆ. ಹಾಗಾಗಿ ಮತ್ತು ಓಲ್ಡ್ ಏಜ್ ಪೆನ್ಷನ್ ಇಲ್ಲ ಇವರಿಗೆ. ಇವರು ಮತ್ತು ಧನಲಕ್ಷ್ಮಿ ಯೋಜನೆಯಲ್ಲಿ ಬರ್ತಾ ಇದ್ದ ಹಣ ಇವರಿಗೆ ತಲುಪ್ತಾ ಇಲ್ಲ. ಹಾಗಾಗಿ
ಯಾರು ಎನ್ಕ್ವೈರಿ ಮಾಡ್ಲತ್ತಿಲ್ಲ ನೋಡ್ಲಿ.
ಯಾರೂ ಎನ್ಕ್ವೈರಿ ಮಾಡ್ತಾ ಇಲ್ಲ. ಹಾಗೂ ಇಲ್ಲಿಂದ ಪಿ ಡಿ ಒ ಹಾಗೂ ಇಲ್ಲಿಂದ ಶಾಸಕರು ಇಲ್ಲಿ ಗಮನಕ್ಕೆ ಬರಬೇಕು. ಹಾಗೂ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ ಬೇಗನೆ ಇವರಿಗೆ ಸ್ಪಂದಿಸಿ ಇವ್ರದ್ದು ಏನು ಸಮಸ್ಯೆಗಳು ಬಗೆಹರಿಸಬೇಕು ಅಂತ ನಮ್ಮ ಸಂಘಟನೆ ವತಿಯಿಂದ ನಾವು ಮನವಿ ಮಾಡ್ಕೋತಾ ಇದ್ದೇವೆ. ಮತ್ತೊಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒನ್ನೂರ ಮೂವತ್ತ್ಮೂರನೇ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಕೋರುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಚರಣ್ಜಿತ್ ಅಣದುರೆ, ಕರವೇ ಸ್ವಾಭಿಮಾನಿ ಬಣ ಜಿಲ್ಲಾಧ್ಯಕ್ಷ, ಬೀದರ್. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರವೇ ಸ್ವಾಭಿಮಾನಿ ಬಣಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.